ದೇಶದಾದ್ಯಂತ ಇರುವ ಎಲ್ಲ ರೈತರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಗದ್ದುಗೆ ಏರಿದ ಶ್ರೀಯುತ ನರೇಂದ್ರ ಮೋದಿ ಅವರು ರೈತರ ಜಮೀನುಗಳಿಗೆ ಹೋಗಲು ದಾರಿಗೆ ಹೊಸ ನಿಯಮವನ್ನ ಜಾರಿಗೊಳಿಸಿದ್ದಾರೆ. ಕೊನೆಗೂ ರೈತರ ಸಮಸ್ಯೆಗಳಲ್ಲಿ ಅತಿ ಮುಖ್ಯವಾಗಿ ಜಮೀನುಗಳಿಗೆ ದಾರಿ ಸಮಸ್ಯೆ ಅಂದ್ರೆ ರಸ್ತೆ ಸಮಸ್ಯೆ ಮನಗಂಡಿರುವ ಕೇಂದ್ರ ಸರ್ಕಾರವು ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಬನ್ನಿ, ಇಷ್ಟಕ್ಕೂ ಕೇಂದ್ರ ಸರ್ಕಾರ ರೈತರ ಜಮೀನುಗಳಿಗೆ ದಾರಿ ಅಥವಾ ಕಾಲು ದಾರಿ ಅಥವಾ ಬಂಡಿ ದಾರಿ ಕುರಿತು ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಹೊಸ ನಿಯಮ ಏನು ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ಕೇಂದ್ರ ಸರ್ಕಾರ ರೈತರ ಜಮೀನುಗಳಿಗೆ ಹೋಗಲು ರಸ್ತೆ ಮತ್ತು ದಾರಿ ಮೇಲೆ ಹೊಸ ರೂಲ್ಸ್ ಜಾರಿಗೊಳಿಸಿರೋದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಹಲವು ಕಾರಣಗಳಿಂದ ನೆರೆಹೊರೆಯ ಭೂಮಾಲೀಕರು ತಮ್ಮ ಭೂಮಿಯ ಮೂಲಕ ಹಾದು ಹೋಗಲು ಕಷ್ಟಪಡುತ್ತಾರೆ ಮತ್ತು ಕೆಲವು ರೈತರು ಈ ಕಾರಣದಿಂದಾಗಿ ಅನಿರೀಕ್ಷಿತ ಸವಾಲುಗಳನ್ನು ಎದುರಿಸ್ತಾರೆ. ನೆರೆಹೊರೆಯವರನ್ನ ಮೀರಿ ತಮ್ಮ ಹೊಲಗಳನ್ನ ತಲುಪಲು ಅವರು ತೊಂದರೆಗಳನ್ನ ಎದುರಿಸ್ತಾರೆ. ಇದಕ್ಕಾಗಿ ಕೇಂದ್ರ ಸರ್ಕಾರವು ಮೊರಂ ಹಕ್ಕನ್ನ ಪರಿಚಯಿಸಿದೆ. ಈಸ್ಮೆಂಟ್ ಕಾಯ್ದೆಯು ಇದರ ಮಹತ್ವವನ್ನ ಎತ್ತಿ ತೋರಿಸುತ್ತದೆ. ನೆರೆಹೊರೆಯ ಅಥವಾ ಅದಕ್ಕಿಂತ ಹೆಚ್ಚಿನ ಭೂಮಾಲೀಕರ ಅನುಕೂಲಕ್ಕಾಗಿ ರೈತರಿಗೆ ಹೊಸ ನಿಯಮಗಳು. ಒಬ್ಬ ರೈತನ ಜಮೀನು ಬೇರೊಂದು ಜಮೀನಿನ ಹಿಂದೆ ಇದ್ರೆ ಮುಂಭಾಗದ ಜಮೀನಿನ ಮಾಲೀಕರು ಹಿಂಭಾಗದಲ್ಲಿ ತಮ್ಮ ಜಮೀನನ್ನ ಪ್ರವೇಶಿಸುವ ಮಾರ್ಗವನ್ನ ತೋರಿಸಬೇಕು. ಇದು ಕಾನೂನು ಆಶ್ರಯವನ್ನ ಒದಗಿಸುತ್ತೆ. ನೆರೆಹೊರೆಯ ಭೂಮಾಲೀಕರು ಪ್ರವೇಶವನ್ನ ನೀಡೋಕೆ ನಿರಾಕರಿಸಿದ್ರೆ ಅವರು ಕಾನೂನು ಕ್ರಮ ತೆಗೆದುಕೊಳ್ಳುವ ಹಕ್ಕನ್ನ ಹೊಂದಿದ್ದಾರೆ. ಇದಲ್ಲದೆ ರೈತರ ಭೂಮಿಗೆ ಸಾಕಷ್ಟು ಭದ್ರತೆಯನ್ನ ಒದಗಿಸಲು ಇಸಿ ಕಾಯ್ದೆಯಲ್ಲಿ ಸುಗಮ ವ್ಯಾಪಾರ ಕಾಯ್ದೆಯನ್ನ ಸಹ ಬಳಸಬಹುದಾಗಿದೆ. ಇನ್ನು ಹೊಲಕ್ಕೆ ಐತಿಹಾಸಿಕ ಮಾರ್ಗವಿದ್ದರೆ ಹಿಂದಿನ ತಲೆಮಾರು ಬಳಸಿದ ಮಾರ್ಗ ಅಥವಾ ಮುಚ್ಚಲ್ಪಟ್ಟ ಈ ಮಾರ್ಗವನ್ನ ಮರಳಿ ತರುವ ಹಕ್ಕನ್ನ ರೈತನಿಗೆ ನೀಡಲಾಗಿದೆ. ಹಿಂಡುವಳಿ ಕಾಯ್ದೆಯ ಸೆಕ್ಷನ್ ಇನ್ನೂರ ಐವತ್ತೊಂದರ ಪ್ರಕಾರ ರೈತರು ತಮ್ಮ ಜಮೀನಿಗೆ ಬೇರೆ ಯಾವುದೇ ಮಾರ್ಗ ಲಭ್ಯವಿಲ್ಲದೆ ಇದ್ದರೆ ಹೊಸ ಮಾರ್ಗವನ್ನ ನಿರ್ಮಿಸಲು ಅವಕಾಶವನ್ನ ಕಲ್ಪಿಸಲಾಗುವುದು. ಆದಾಗ್ಯೂ ಈ ನಿಬಂಧನೆಗೆ ಕೃಷಿ ಉಪಕರಣಗಳ ತಡೆರಹಿತ ಸಾಗಣೆ ಮತ್ತು ಉತ್ಪಾದನೆಗೆ ಸಹಾಯ ಮಾಡುತ್ತೆ ಮತ್ತು ಭೂಮಿಯನ್ನ ಸ್ವಾಧೀನ ಬಿಡಿಸಿಕೊಳ್ಳುವ ಹಕ್ಕನ್ನ ರೈತರ ಹಕ್ಕನ್ನ ರಕ್ಷಿಸುತ್ತೆ. ರೈತರು ವಿಶೇಷವಾಗಿ ನೆರೆಹೊರೆಯಲ್ಲಿ ಅಥವಾ ಅದಕ್ಕಿಂತ ಹೆಚ್ಚಿನ ಭೂಮಿಯನ್ನ ಹೊಂದಿರುವವರು ತೊಂದರೆಗಳನ್ನು ಎದುರಿಸ್ತಾರೆ ಮತ್ತು ಅದಕ್ಕಾಗಿಯೇ ಕೇಂದ್ರ ಸರ್ಕಾರವು ಅವರಿಗೆ ಹೊಸ ಕಾನೂನನ್ನ ತರಲು ಪ್ರಯತ್ನಿಸುತ್ತೆ ಮತ್ತು ಅವರನ್ನ ಯಾವುದೇ ತೊಂದರೆಗಳಿಂದ ಮುಕ್ತಿಗೊಳಿಸಲು ಪ್ರಯತ್ನಿಸುತ್ತೆ.